ಹಲೋ ಸರ್, ನಾನು ಕಲ್ಲಪ್ಪ ಚನ್ನಪ್ಪ ಪಾಟೀಲ್ ಅಂತ, ಬೆಳಗಾವಿ ಡಿಸ್ಟಿಕ್, ರಾಯಬಾಗ್ ತಾಲೂಕು, ಯಲ್ಪಾಡಿಂದ. ನಾನು ಅರಿಶಿಣದ ಸ್ವಲ್ಪ ಮಾಹಿತಿ, ಗೊಬ್ಬರ ಏನೇನು ಹಾಕಿರುತ್ತೇನೆ ಇನ್ನೂವರೆಗೆ ಅಂತ ಹೇಳಲು ಇಚ್ಛೆ ಪಡಿಸುತ್ತೇನೆ. ಪೈಲಿಗೆ ನಾವು ಗಳೆ ಟ್ರ್ಯಾಕ್ಟರ್ ಮೂಲಕ ಡಬಲ್ ಟ್ರ್ಯಾಕ್ಟರ್ ಹಚ್ಚಿ ಆಳವಾಗಿ ಗಳೆ ಹೊಡೆದು, ನಂತರ ರೋಟ್ರ್ ಎಲ್ಲ ನೆಲವನ್ನು ತಯಾರು ಮಾಡಿಕೊಂಡು 15 ಟ್ರಾಲಿಯಟ್ಟು ಕೊಟ್ಟಿಗೆ ಗೊಬ್ಬರವನ್ನು 1 ಎಕರೆಗೆ ಹಾಕಿರುತ್ತೇವೆ. ನಂತರ ಅದನ್ನೆಲ್ಲ ಸರಿಯಾಗಿ ನೆಲದಲ್ಲಿ ಮಿಕ್ಸ್ ಮಾಡಿ ಎಲ್ಲ ಭೂಮಿ ಸಿದ್ಧತೆ ಮಾಡಿಕೊಂಡು ಇನ್ನೇನು ಅರಿಶಿನ ಹಚ್ಚಬೇಕಂತ ಮಾಡಿದ್ದೇವೆ. ಮಳೆ ಆದ ಕಾರಣ ನಾವು ತಳಗೊಬ್ಬರ ಯಾವುದು ಹಾಕದೆ ಸಡನ್ನಾಗಿ ಟ್ರ್ಯಾಕ್ಟರ್ ಮೂಲಕ 20ನೇ ತಾರೀಕು ಬಿತ್ತನೆ ಮಾಡಿರ್ತೇವೆ. ಟ್ರ್ಯಾಕ್ಟರ್ 3.5 ಫೂಟು ಸಾಲು ಇದ್ದವು. ಇದಕ್ಕೆ ನಾವು ಪ್ರತಿ ಸಾರಿ ನಮ್ಮದೇ ಆದ ಒಂದು ಟೆಕ್ನಿಕ್ ವಹಿಸಿ ಅದು ಸಿಂಪಲಾಗಿ ಮೆಥಡ್ ಮಾಡ್ತೇವೆ. ಈಗ ಈ ವರ್ಷ ನಾವು ಡಾಕ್ಟರ್ BS Harish ಅವರ ಮಾರ್ಗದರ್ಶನದಲ್ಲಿ ಅವರವರ ಚಾನೆಲ್ ನೋಡ್ಕೊತಾ ಅವರ ಪ್ರಕಾರ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಮಾಡಿ ಏನಾದರೂ ಹೆಚ್ಚಿನ ಪ್ರಮಾಣದ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯನಾ ಅಂತ ಅವರ ಕಾರ್ಯಕ್ರಮವನ್ನು ನೋಡಿ ನಾವು ಆ ಪ್ರಕಾರನೇ ಇನ್ನೂವರೆಗೂ ನಾವು ಗೊಬ್ಬರ ಹಾಕುತ್ತಾ ಬಂದಿದ್ದೇವೆ. ಫೈಲಿಗೆ ನಾವು 20 ತಾರೀಕು ನಾಟಿ ಮಾಡಿದ ನಂತರ 15 ದಿವಸಗಳ ನಂತರ 19-19 ಹಾಗೂ ಮತ್ತು 15 ದಿವಸಗಳ ನಂತರ 19-19 ಎರಡು ಬಾರಿ ಡ್ರಿಪ್ಪಲ್ಲಿ 5-5 kg ಅಂತ ಬಿಟ್ಟಿರ್ತೇವೆ. ನಂತರ 30 ದಿವಸಗಳಿಗೆ ತಳಗೊಬ್ಬರ ಹಾಕಲ್ದ ಕಾರಣ 30 ದಿವಸಕ್ಕೊಮ್ಮೆ ಮೇಲು ಗೊಬ್ಬರವಾಗಿ 4 ಚೀಲ SSP, 1 ಚೀಲ MOP, 25 kg magnesium sulphate ಮತ್ತು 1 ಚೀಲ ಯೂರಿಯಾನ ಹಾಕಿ ಬೆಡ್ಗಳ ಮೇಲೆ ಹಾಕಿರ್ತೇವೆ. ನಂತರ 15 ದಿವಸಗಳ ನಂತರ, ಅಂದರೆ 45 ದಿವಸಗಳ ನಂತರ 13-40-13 ಹಾಗೂ ಅದರ ಜೊತೆ 5 kg ammonium sulphate ಹಾಕಿರ್ತೇವೆ, 5-5 kg ಅಂತ. ನಂತರ ಹೀಗೆ ಎರಡು ಬಾರಿ ಮಾಡಿದ್ದೆವು. ಅಂತ ನೆಕ್ಸ್ಟ್ ಡ್ರಿಪ್ ಗೊಬ್ಬರವನ್ನು CN ಸಪ್ರೇಟಾಗಿ 5 kg ಹಾಕಿರುತ್ತೇವೆ. ಹಾಗೆ ಮುಂದೆ 80 ಡೇಸದಲ್ಲಿ ಸರ್ ಅವರ ಫೋನ್ ಮಾಡಿ ಕೇಳಿದಾಗ ಅವರು ಒಂದು ಚಾರ್ಟ ಹಚ್ಕೊಟ್ಟಿದ್ದರು. ಅದು 1 kg MOP, sorry, 1 kg SOP, 1 kg 19-19, 2 kg ammonium sulphate ಹಾಗೂ 250 gram zinc, 250 gram ferrous ಹಾಗೂ 5 kg magnesium ಸಲ್ಫೇಟನ್ನು 3 ದಿವಸಕ್ಕೊಮ್ಮೆ ಹಾಕಲು ತಿಳಿಸಿದಾಗ ನಾವು ಹಾಗೆ ಮಾಡಿದ್ದೇವೆ. ಅದು ಇನ್ನೂವರೆಗಿನ ಇಷ್ಟು ಮಾಹಿತಿ. ಸ್ಪ್ರೇ ಹೇಳುವುದಾದರೆ 20 ದಿವಸಗಳಲ್ಲಿ ಸಾಪನ್ನು 250 ಗ್ರಾಮ್, ಲಿಬ್ರಲ್ TMX2 ಹಾಗೂ ಮೊನೊಕೊಟೋಪಾಸ್ ಅಂತ ಸ್ಪ್ರೇ ಮಾಡಿದ್ವಿ 20 ದಿವಸಗಳ ನಂತರ. ಹಾಗೆ ಆಫ್ಟರ್ 30 ಡೇಸ್ ನಂತರ 60 ಡೇಸ್ ಟರ್ಮರಿಕ್ ಬೂಸ್ಟರ್ ಅದು ಕೇರಳದ 60 ದಿವಸಗಳಲ್ಲಿ ಸ್ಪ್ರೇ ಮಾಡಲಾಗಿರುತ್ತೆ. ಹಾಗೆ 70 ಡೇಸ್ ಸ್ವಲ್ಪ ರೋಗದ ತೀವ್ರ ಸ್ವಲ್ಪ ಬೆಂಕಿ ರೋಗದ ಇದ್ದಲ್ಲಿ ರೋಕೋ ಟರ್ಮರಿಕ್ ಸ್ಪೆಷಲ್ ಹಾಗೂ ಇಮಾಮೆಥಿನ್ ಬೆಂಜೋನೇಟ್ ಹಾಗೂ ಸ್ಪ್ರೇ ಮಾಡಿದ್ದೇವೆ. ಹಾಗೆ ಕಳೆದ 4 ದಿವಸಗಳಲ್ಲಿ ಜಿಂಕ್ 1 ಲೀಟ್ರ್ 1 ಗ್ರಾಮ್ ಹಾಗೂ ಫೆರಸ್ 1 ಲೀಟ್ರ್ 1 ಗ್ರಾಮ್ ಅಂತ ಸ್ಪ್ರೇ ಮಾಡಿದ್ದೇವೆ. ಇದಷ್ಟು ಇನ್ನೂವರೆಗಿನ ನಮ್ಮ ಗೊಬ್ಬರ ಹಾಗೂ ಸ್ಪ್ರೇಗಳು.